ಭಲೆ ಸರ್ಪಕಾಯ ಭಲೆ, ನನ್ನ ವಾಂಛಿತ ಪುರಕ್ಕೆ ನುಗ್ಗಿದ ನಿನ್ನ ಸೈನಿಕರ ಹೆಡೆಮುರಿ ಕಟ್ಟಿದರು. ಇನ್ನು ಶಾಂತವಾಗಿಲ್ಲ ನಿನ್ನ ಅಟ್ಟಹಾಸದ ಅಗ್ನಿ ಜ್ವಾಲೆ. ನಾ ಭೂತೆ ನಾ ಭವಿಷ್ಯತಿ ಎಂಬಂತೆ ವಾಂಛಿತಪುರದ ರಾಜವಂಶದಲ್ಲೇ ಹಂಸಾನಂದನಂತಹ ಶ್ರೇಷ್ಠ ಧರ್ಮಿಷ್ಠ ಶಿವಭಕ್ತ ಹಿಂದೆ ಹುಟ್ಟಿರಲಿಕ್ಕೂ ಸಾಧ್ಯವಿಲ್ಲ, ಮುಂದೆ ಹುಟ್ಟಕ್ಕೂ ಸಾಧ್ಯವೇ ಇಲ್ಲ. ನನ್ನ ಪ್ರಜೆಗಳ ಹೆಜ್ಜೆ ಹೆಜ್ಜೆಯಲ್ಲೂ ಮಹೇಶ್ವರನ ನೆರಳು ಇದೆ. ನನ್ನ ಪ್ರಜೆಗಳ ಉಸಿರು ಉಸಿರಿನಲ್ಲೂ ಮಹೇಶ್ವರನ ಮಂತ್ರ ಇದೆ. ಏ ಧರ್ಮ ಭ್ರಷ್ಟ ಸರ್ಪಕಾಯ, ನೀ ಸೃಷ್ಟಿಸಿದ ಸಾಮ್ರಾಜ್ಯ ನನ್ನ ಕಾಲಿನ ಧೂಳಿಗೆ ಸಮ, ಕಾಲಿನ ಧೂಳಿನ ಧೂಳಿಗೆ. ಪದೇ ಪದೇ ನನ್ನ ಶಿವ ಭಕ್ತರ ಮೇಲೆ ದರ್ಪ ತೋರಿಸಿದರೆ ಈ ಹಂಸ ನಿನ್ನಲೇ ನಿನ್ನ ವಧೆ. ವಧೆ. ಲೇ ದುಷ್ಟ ಸರ್ಪಕಾಯ, ಧರ್ಮದಿಂದ ಶರಣಾದರೆ ನನ್ನಿಂದಲೇ ನಿನಗೆ ಪ್ರಾಣದಾನ. ಅಧರ್ಮದಿಂದ ಕಣಕ್ಕಿಳಿದ್ರೆ ನನ್ನಿಂದಲೇ ಶಿರಚ್ಛೇದನ, ಶಿರಚ್ಛೇದನ.
ಪ್ರಭು, ಆರಿ ಹೋಗುವಂತ ಮನ್ಸು.
ಕಾಂತೆ ನೀಲಗಂಗಾ, ಈ ಅಂತಃಪುರದ ಅಂತರಂಗದ ಘಾಸಿಗೊಳಿಸುವ ಅಪಸ್ವರದ ಮಾತೇಕೆ? ಯಾಕೆ ಯಾಕೆ ಈ ಕಣ್ಣೀರ ಧಾರೆ ನೀಲಗಂಗಾ?
ನಮ್ಮ ಭವಿಷ್ಯವನ್ನೇ ಬೆಳಗಬೇಕಾಗಿದ್ದ ಕೆಲಸವನ್ನೇ ಮಾಡಿದ್ಲು ಗೊತ್ತಾ? ನಮ್ಮ ಶತ್ರುವಾದ ಆ ಸರ್ಪಕಾಯನ ಮಗ ಆ ವಜ್ರಾಕುಶನ ಜೊತೆ ಪ್ರೇಮ ಸಂಬಂಧವನ್ನು.
ನೀಲಗಂಗಾ,
ನಿಜ ಪ್ರಭು, ಲೆಕ್ಕವಿಲ್ಲದಷ್ಟು ಸ್ವಯಂವರವನ್ನು ಏರ್ಪಡಿಸಿದ್ರು ಕೂಡ ವರುಣಿಕಾಳನ್ನು ವರಿಸುವವರ ಯಾರೂ ಸಿಕ್ಕಿರ್ಲಿಲ್ಲ. ಆದ್ದರಿಂದ ಆದ್ದರಿಂದ ಅವಳ ಆಯ್ಕೆ ಆ ಶಿವನ ಪ್ರಸಾದವೇ.
ಅದೆಂದಿಗೂ ಸಾಧ್ಯವಿಲ್ಲ ನೀಲಗಂಗಾ, ಅದೆಂದಿಗೂ ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಸಮಾಧಾನ ಪ್ರಭು, ಸಮಾಧಾನ.
ಸಮಾಧಾನ ಇನ್ನೆಲ್ಲಿಂದ ಸಮಾಧಾನ ನೀಲಗಂಗಾ, ಇನ್ನೆಲ್ಲಿಂದ ಸಮಾಧಾನ? ಸಮಾಧಾನ, ಭೇದ, ದಂಡ ಇವೆಲ್ಲವೂ ನಮ್ಮ ರಾಜನೀತಿಯಲ್ಲಿ ಅನುಸರಿಸುವ ಮಾರ್ಗ. ಪ್ರಜೆಯಾದರೂ ಸರಿ, ಸುತೆಯಾದರೂ ಸರಿ, ಸರಿ ತಪ್ಪಿಗೆ ದಂಡವೇ ಯೋಗ್ಯ. ಯೋಗ್ಯ.
ಶಿವ ಶಿವ, ಬೇಡ ಸ್ವಾಮಿ, ಬೇಡ.
ಜನ್ಮದಾತ ಯಾರು ಅಂತ ಗೊತ್ತಿರದ ಆ ಮಗು, ಅನಾಥ ಮಗು ಅಜೇಂದ್ರನಿಗೆ ತಾಯಿ ಸ್ಥಾನ ನೀಡಿದವಳು ವರುಣಿಕಾ. ಜನ್ಮ ನೀಡಿದ ತಂದೆ ಇವತ್ತು ಬರಬಹುದು, ನಾಳೆ ಬರಬಹುದು ಅಂತ ಸದಾ ಶಿವನ ಸನ್ನಿಧಿಯಲ್ಲಿ ಬದುಕುತ್ತಿರುವ ಆ ಅಜೇಂದ್ರನಿಗೆ ಪ್ರೀತಿ ವಾತ್ಸಲ್ಯ ನೀಡಿದವಳು ನನ್ನ ಸುತೆ ವರುಣಿಕಾ.
ಪ್ರಭು, ಬಹುಜನ ಸುಖಾಯ ಬಹುಜನ ಹಿತಾಯ ಎಂಬ ತತ್ವಕ್ಕೆ ಕಾರಣೀಕರ್ತರಾದವರು ತಾವು. ಹೀಗಿರ್ಬೇಕಾದ್ರೆ ಜನ್ಮ ನೀಡಿದ ಸುತಿಯ ಅವಳ ಸ್ವಾತಂತ್ರ್ಯಕ್ಕೆ ನಿಮ್ಮ ಧಿಕ್ಕಾರವೇ?
ಚಿತ್ತ ಮತ್ತು ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿರಿಸಿಕೊಂಡು ನಾವು ಪ್ರಪಂಚವನ್ನೇ ನೋಡಬೇಕು. ಇದು ನನ್ನ ಸಿದ್ಧಾಂತ.
ಅಂದರೆ
ವರುಣಿಕಾ,
ನನ್ನ ಮಾಂಗಲ್ಯದ ಮೇಲಾಣೆ ದಯವಿಟ್ಟು ಇಂತಹ ಅಪಶಕುನದ ನುಡಿಗಳನ್ನು ಆಡದಿರಿ ಸ್ವಾಮಿ, ಆಡದಿರಿ, ಆಡದಿರಿ.
ನೀಲಗಂಗಾ, ವರುಣಿಕ ಶಿವ ನೀಡಿದ ವರಪ್ರಸಾದ. ಹೃದಯಾಂತರಾಳದಲ್ಲಿ ಪರಮಾತ್ಮನನ್ನೇ ಒಲಿಸಿಕೊಳ್ಳಬೇಕೇ ಹೊರತು ಪರಪುರುಷನಲ್ಲ. ಇದು ನಮ್ಮ ರಾಜ್ಯ ನೀತಿಗೆ ವಿರುದ್ಧ.
ಮಹಾರಾಜ, ಈ ರೀತಿ ಭಾವೋದ್ವೇಗಕ್ಕೆ ಒಳಗಾದ್ರೆ ಪ್ರಜೆಗಳ ಗತಿ ಏನು?
ನೀಲಗಂಗಾ, ಸತ್ಯ ಧರ್ಮಕ್ಕಾಗಿ ನಮ್ಮ ಶಿರ ಧರೆಗುರುಳಿದರೂ ಚಿಂತೆ ಇಲ್ಲ. ವಾಂಛಿತಪುರದ ಘನತೆ ಗೌರವ ಎಂದು ಶಿರ ನೆಲಕ್ಕುರುಳಬಾರದು. ಇದು ಈ ಮಹಾರಾಜ ಹಂಸಾನಂದನ ತತ್ವ.
ಸ್ವಾಮಿ, ಈ ನಿಮ್ಮ ಕೋಪ ಆವೇಶ ಮೋಡದ ನೆರಳಿನಂತೆ ಕ್ಷಣಿಕ. ನಡೆಯಿರಿ, ನಮ್ಮ ಕಂದ ಅಜೇಂದ್ರ ನಮ್ಮ ದಾರಿಯನ್ನೇ ಕಾಯುತ್ತಿರಬಹುದು. ಶುಚಿರ್ಭೂತರಾಗಿ ಶಿವನ ಸನ್ನಿಧಿಗೆ ತೆರಳೋಣ.
ನೀಲಗಂಗಾ, ನೀನು ನನ್ನ ಸಹಧರ್ಮಚಾರಿಣಿ. ಅಧರ್ಮಕ್ಕೆ ಯಾವತ್ತೂ ತಲೆ ತಗ್ಗಬಾರದು, ತಲೆ ತಗ್ಗಿಸಲು ಬಾರದು. ನಿನ್ನ ಒಡೆಯ ಯಾರೋ? ಹಂಸಾನಂದ ಮಹಾರಾಜ. ಪ್ರಜೆಗಳಿಗೋಸ್ಕರ ಪ್ರಾಣ ನೀಡಲು ಸಿದ್ಧ. ಅದೇ ಪ್ರಜೆಗಳಿಂದ.